ಹಲೋ ವೀಕ್ಷಕರೇ, ಇವತ್ತು ಕಾಯಿ ಇಲ್ಲದೆ ಹೇಗೆ ಕೋಳಿ ಸಾಂಬಾರು ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇದಾಗಿದೆ. ಇದಕ್ಕೆ ನಾವು ಮೊದಲು ಒಂದು ಬಾಂಡಲಿಯನ್ನು ತಗೊಂಡು ಅದಕ್ಕೆ 4 ಈರುಳ್ಳಿ, 3 ಬೆಳ್ಳುಳ್ಳಿ ಮತ್ತು ಸ್ವಲ್ಪನೇ ಶುಂಠಿ ಹಾಕಿ ಚೆನ್ನಾಗಿ ಕೆಂಪನಾಗೋ ತನಕ ಹುರ್ಕೊಬೇಕು. ಅದಕ್ಕೇ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬೇಗ ಈರುಳ್ಳಿ ಬೇಯುತ್ತೆ. ಆಮೇಲೆ ಸ್ವಲ್ಪ ಹಳದಿ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಕೂಡ ಹುರ್ಕೊಬೇಕು, ಹಸಿ ವಾಸನೆ ಹೋಗೋ ತನಕ. ನೋಡಿ, ಈ ಥರ ಹುರ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಸೈಡಿಗೆ ಇಡಿ ತಣ್ಣಕ್ಕಾಗೋ ತನಕ. ಈ ಥರ ಹುರಿಯೋದ್ರಿಂದ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಹದವಾಗಿರುತ್ತೆ. ಮತ್ತೆ ಇನ್ನೊಂದ್ಸಲಿ ಮಾಡಿಕೊಂಡು ತಿನ್ನಬೇಕು ಅಂತ ಅನ್ನಿಸಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಹುರಿದು ಕೋಳಿ ಸಾರನ್ನು ಕೂಡ ಮಾಡ್ಬೋದು, ಮಟನ್ ಸಾರನ್ನು ಕೂಡ ಮಾಡ್ಬೋದು. ಒಬ್ಬರೊಬ್ಬರು ಮೊಟ್ಟೆ ಸಾರನ್ನು ಕೂಡ ಹುರಿದು ಮಾಡ್ತಾರೆ. ನೋಡಿ, ಈಗ ನಾವು ಖಾರದ ಪುಡಿಯನ್ನು ಕೂಡ ಹುರ್ಕೊತಿದ್ದೀವಿ ಮತ್ತು ಸಾಂಬಾರು ಪುಡಿಯನ್ನು ಹುರ್ಕೊತಿದ್ದೀವಿ. ಮತ್ತು ಕಡಲೆ ಮತ್ತು ಚಕ್ಕೆ, ಲವಂಗ ಮತ್ತು ಸ್ಟಾರ್ ಹೂವು, ಸೋಂಪು ಕಾಳು, ಗಸಗಸೆ ಎಲ್ಲದನ್ನು ಹುರಿದು ಒಂದು ತಟ್ಟೆಯಲ್ಲಿ ತಣ್ಣಗೆ ಹಾಕಿ ಇಟ್ಟಿದ್ದೀನಿ ನಾನೀಗ. ಹುರಿಯೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಮತ್ತೆ ಇನ್ನೊಂದ್ಸಲಿ ಮಾಡೋಣ ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈಗ ಇನ್ನೊಂದು ಬಾಣಲಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನೆಲ್ಲ ಹಾಕ್ಕೊಬೇಕು. ಇದು ನಮ್ಮ ಅಜ್ಜಿಯ ರೆಸಿಪಿ. ಅವರು ಮೂಡಿಗೆರೆ ಕಡೆಯವರು. ಅವರಿಗೆ ಈ ಥರದ ರೆಸಿಪಿ ಅಂದರೆ ತುಂಬ ಮಾಡೋದು ಅಂದರೆ ತುಂಬ ಇಷ್ಟ ಅವರಿಗೆ. ನಿಧಾನಕ್ಕೆ ಮಾಡ್ತಾರೆ, ಹಾಗಾಗಿ ಟೇಸ್ಟು ತುಂಬ ಚೆನ್ನಾಗಿರುತ್ತದೆ. ಈಗ ನೋಡಿ, ಇದು ಟೊಮ್ಯಾಟೊನ ಕೂಡ ನಾನು ರುಬ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಟೊಮ್ಯಾಟೊ ಹಾಕೋದ್ರಿಂದ ಹುಳಿ ಹದವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಅದು ಮಸಾಲೆ ಎಲ್ಲ ಸ್ವಲ್ಪ ಬೆಂದಾದಮೇಲೆ ನಾವು ಚಿಕನ್ ಒಂದು 2.5 ಕೆ ಜಿಯಷ್ಟು ಚಿಕನನ್ನು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಸ್ವಲ್ಪ ಉಪ್ಪು ಹಾಕಿ, ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಅದು ಮಸಾಲೆನೆಲ್ಲ ಹೀರ್ಕೊಂಡು ಒಂದು ಮುಕ್ಕಾಲಷ್ಟು ಬೆಂದ ಆದಮೇಲೆ ನಾವು ಖಾರದ ಪುಡಿಯನ್ನು ಮತ್ತು ಸಾಂಬಾರು ಪುಡಿಯನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತದೆ, ಟೇಸ್ಟಿಯಾಗಿರುತ್ತದೆ.
ಚಿಕನ್ನು
ಮತ್ತು ಕಡಲೆ ಅದೆಲ್ಲ ಹಾಕಿದ್ನೆಲ್ಲ ಮಸಾಲೆ, ಅದನ್ನು ಕೂಡ ಚೆನ್ನಾಗಿ ಫೈನ್ ಪೌಡ್ರು ಮಾಡಿ ಹಾಕಬೇಕು.
ಅದು ಕುದಿ ಆದಮೇಲೆ ಚಿಕನ್ನು ಬೆಂದಿರುತ್ತೆ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹುಳಿ ಹಾಕಬೇಕು. ಅದಾದಮೇಲೆ ಚಿಕನ್ ರೆಡಿ ಟು ಈಟ್. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. Thanks for watching.